ದಲಿತ ಸಮುದಾಯದ ಏಕೈಕ ರಾಜ ಅಂದರೆ ಅವನೊಬ್ಬನೇ ಇರೋದು. ಕುರಂಗರಾಯ ಅಂತ ಹೇಳ್ಬಿಟ್ಟು ಒಬ್ಬ ಪಾಳ್ಯಗಾರ ಆಳ್ವಿಕೆ ಮಾಡ್ಕೊಂಡಿದ್ದ ಬೆಟ್ಟದ ಮೇಲೆ. ಅವನು ಆದಿ ಕರ್ನಾಟಕ ಜನಾಂಗಕ್ಕೆ ಸೇರಿದಂತಹ ಒಬ್ಬ ರಾಜ. ಒಬ್ಬ ಬೇಟೆಗಾರ ಏನು ಮಾಡ್ತಾನೆ ಅಂತಂದರೆ, ಒಂದು ಮೊಲವನ್ನು ಬೇಟೆ ಆಡ್ಕೊಂಡು ಹೋಗ್ತಾನೆ. ಆ ಬೇಟೆ ಆಡ್ಕೊಂಡು ಹೋಗಿ ಅದನ್ನು ಬೇಯಿಸ್ತಾ ಇರ್ತಾನೆ ಮಡಿಕೆನಲ್ಲಿ ಹಾಕ್ಬಿಟ್ಟು. ಆ ಬೇಯಿಸ್ಬೇಕಾದ್ರೆ ಏನಾಗುತ್ತೆ ಅಂತಾರೆ, ಅದನ್ನು ತಿರುவோದಕ್ಕೆ ಕಡ್ಡಿ ಬೇಕಲ್ಲ, ಅವ್ರ ಹತ್ರ ಸೌಟು ಏನೂ ಇರೋದಿಲ್ಲ. ಆ ಒಂದು ಮಡಿಕೆನಲ್ಲಿರ್ತಕ್ಕಂಥ ಮೊಲವನ್ನು ಬೇಯಿಸ್ಬೇಕಾದ್ರೆ ಆ ತಂದಿರ್ತಕ್ಕಂಥ ಕಡ್ಡಿ ಇಟ್ಬಿಟ್ಟು ತಿರುತ್ತಾನೆ. ಆ ತಿರುವುದಾಗ ಸತ್ತಿರ್ತಕ್ಕಂಥ ಮೊಲ ಜಿಗಿದು ಹಾರೋಗುತ್ತೆ. ಅವನೇನು ಮಾಡ್ತಾನೆ, ನನ್ನ ಬೇಟೆ ಓಡೋಯ್ತಾನೆ ಅಂತ ಹೋಗ್ತಾನೆ. ಆ ಕಡ್ಡಿ ಮೇಲೆ ಇಂಟ್ರೆಸ್ಟ್ ಕೊಡೋದಿಲ್ಲ. ಅದರಿಂದ ಸಂಜೀವನಿ ಇದೆ ಅಂತಕ್ಕಂಥ ಕೆಲವು ಪ್ರತೀತಿಗಳಿದ್ದಾವೆ. ಕೆಲವರು ಗಂಡ ಹೆಂಡತಿ ಇಬ್ಬರು ಹೋಗಿ ಕೆಲಸ ಮಾಡ್ತಾ ಇರ್ತಾರೆ ಈ ಬೆಟ್ಟದಲ್ಲಿ. ಅವ್ರೇನು ಮಾಡ್ತಾರೆ, ಹೆಂಡ್ತಿಗೆ ಬುತ್ತಿ ತರೋಕೆ ಹೇಳ್ತಾನೆ. ಆಕೆ ಮೀನು ಸಾರು ತೊಗೊಂಬಿಟ್ಟು ಹೊತ್ಕೊಂಡು ಹೋಗ್ತಾ ಇರ್ತಾಳೆ. ಆ ಹೋಗ್ಬೇಕಾದ್ರೆ ಈ ಬೆಟ್ಟದ ಹಿಮ ಬಿದ್ದುಬಿಟ್ಟು, ಗಿಡದಡೆ ಹೋಗ್ಬೇಕಾದ್ರೆ ಬೆಟ್ಟದ ನೀರು ಬಿದ್ದುಬಿಟ್ಟು ಆ ಸತ್ತಿರ್ತಕ್ಕಂಥ ಮೀನೆಲ್ಲ ಬದುಕಿರ್ತವೆ. ನೀನು ಹೆಂಗಾಸ್ ಬಂದೆ ಅಂತ ಕೇಳಿದಾಗ ಮಂಜಲ್ಲಿ ಹೆಂಗೆ ಬಂದೆ ಅಂತ ಗೊತ್ತಾಗಲಿಲ್ಲ ಅಂತ ಹೇಳ್ತಾಳೆ. ಹಾಗಾಗಿ ಅದೂ ನಿದರ್ಶನ ಇದೆ. ಇದಕ್ಕೆ ಸುವರ್ಣಗಿರಿ ಅಂತಲೂ ಕರೀತಾರೆ. ಈ ಮೇಲ್ಗಡೆ ಹೋದರೆ ಒಂದು 150 ಎಕರೆ ಒಂದೇ ಬಂಡೆ ಇದೆ, ಫುಲ್ ಪ್ಲಾಟ್. ಆ ಬಂಡೆ ಮೇಲೆ ಒಬ್ಬ ದಲಿತ ಸಮಾಜದ, ಅಂದರೆ ಕುರಂಗರಾಯ, ಆದಿ ಕರ್ನಾಟಕ ಜನಾಂಗದ ಕುರಂಗರಾಯ ಅಂತಕ್ಕಂಥ ಒಬ್ಬ ಪಾಳ್ಯಗಾರ ಅಲ್ಲಿ ಆಳ್ವಿಕೆ ಮಾಡ್ಕೊಂಡಿರ್ತಾನೆ. ಆದಿ ಕರ್ನಾಟಕ ಜನಾಂಗದ ಏಕೈಕ ರಾಜ ಕುರಂಗರಾಯ ಅಂತ. ಅವನು ಮಧುಗಿರಿ ರಾಜರ ಸಾಮಂತ ಆಗಿರ್ತಾನೆ. ಅವನು ಆಳ್ವಿಕೆ ಮಾಡ್ಬೇಕಾದ್ರೆ ಅಲ್ಲಿ ಒಂದು ಆನೆ ಸಾಕಿರ್ತಾನೆ. ಆ ಆನೆ ಕಾಲಿಗೆ ಕಬ್ಬು ಸರಪಣಿ ಕಟ್ಟಿರ್ತಾರೆ. ಅದೇನಾಗುತ್ತೆ, ಈ ಬೆಟ್ಟದೆಲ್ಲ ಕಿತ್ಕೊಂಡು ಓಡಾಡಿರುತ್ತೆ. ಆ ಆನೆ ಕಾಲಲ್ಲಿರ್ತಕ್ಕಂಥ ಕಬ್ಬಿಣ ಸರಪಣಿ ಚಿನ್ನದಾಗಿರುತ್ತೆ, ಯಾವುದೋ ಒಂದು ಗಿಡಮೂಲಿಕೆಗೆ ತಗಲಿ. ಅದರಿಂದ ಏನು ಹೇಳ್ತಾರೆ ಅಂದರೆ, ಈ ಕ್ಷೇತ್ರದಲ್ಲಿ ಚಿನ್ನವನ್ನು ಮಾಡ್ತಕ್ಕಂಥ ಗಿಡಮೂಲಿಕೆ ಕೂಡ ಇದೆ. ಆದ್ದರಿಂದ ಇದಕ್ಕೆ ರಸಾಸಿದ್ರು ಬೆಟ್ಟ ಅಂತಲೂ ಕೂಡ ಕರೀತಾರೆ. ಈ ಕುರಂಗರಾಜ ಇಲ್ಲಿ ಪ್ರಪ್ರಥಮವಾಗಿ ಚರ್ಮದ ನಾಣ್ಯಗಳನ್ನು ಚಲಾವಣೆಗೆ ತಂದಂಥ ಏಕೈಕ ರಾಜ.
ಕುರಂಗರಾಜ.
ಇಡೀ ಭಾರತದ ಇತಿಹಾಸದಲ್ಲಿ ಚರ್ಮದ ನಾಣ್ಯಗಳನ್ನು ಚಲಾವಣೆಗೆ ತಂದಿರ್ತಕ್ಕಂಥ ರಾಜ.
ಹೌದು.
ಅವನೇನಕ್ಕೆ ಹಂಗೆ ಮಾಡ್ದ ಅಂದರೆ, ಈ ಚಿನ್ನದ ನಾಣ್ಯಗಳೆಲ್ಲ ಬೇರೆಯವ್ರಿಗೆ ಇರುತ್ತಲ್ಲ, ಅದನ್ನ ಇಸ್ಕೊಂಡ್ಬಿಟ್ಟು ಇವನು ಚರ್ಮದ ನಾಣ್ಯ ಕೊಟ್ಟು ವ್ಯಾಪಾರ ಮಾಡೋದು. ಈ ಆರ್ಥಿಕತೆಯನ್ನು ಕುರಂಗರಾಜ ಅಭಿವೃದ್ಧಿ ಪಡಿಸ್ಕೊಳಕ್ಕೆ ಏನು ಮಾಡ್ದ ಅಂದರೆ, ಹೊರಗಡೆಯಿಂದ ಯಾರೇ ಬಂದರೂ ಕೂಡ ಇಲ್ಲಿ ವ್ಯವಹಾರ ಮಾಡಬೇಕು ಅಂತಂದರೆ ಅವ್ರು ತಂದಿದ್ದಂಥ ಚಿನ್ನದ ನಾಣ್ಯ, ಬೆಳ್ಳಿ ನಾಣ್ಯಗಳನ್ನು ಈತನಿಗೆ ಕೊಟ್ಬಿಟ್ಟು ಇವನು ಏನು ಚಲಾವಣೆಗೆ ತಂದಿದ್ದ ಚರ್ಮದ ನಾಣ್ಯ ಅವನ್ನ ತೊಗೊಂಬಿಟ್ಟು ವ್ಯವಹಾರ ಮಾಡಬೇಕಾಗಿತ್ತು. ಆ ಚಿನ್ನದ ನಾಣ್ಯಕ್ಕೆ ಎಷ್ಟು ಬೆಲೆ ಇತ್ತು, ಇವನು ಚರ್ಮದ ನಾಣ್ಯಕ್ಕೂ ಕೂಡ ಅಷ್ಟೇ ಬೆಲೆ ಇತ್ತು. ಅವನ ಉದ್ದೇಶ ಏನು, ತನ್ನ ಆರ್ಥಿಕತೆಯನ್ನು ಸುಭದ್ರಗೊಳಿಸ್ಕೊಳ್ಳೋದಕ್ಕೆ, ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಈ ಥರವಾದ ಪ್ಲ್ಯಾನ್ ಮಾಡ್ದ. ಈಗಲೂ ಹೋದರೆ ಅಲ್ಲಿ ಚರ್ಮ ಹದ ಮಾಡ್ತಿದ್ದಂಥ ಗಲ್ಲೆಬಾಣಿ ಮತ್ತು ಮಾಡ್ತಿರ್ತಕ್ಕಂಥ ಸ್ಥಳಗಳು ಈಗಲೂ ಇದ್ದಾವೆ ಮೇಲ್ಗಡೆ ಬಂಡೆ ಮೇಲೆ. ದಲಿತ ಸಮುದಾಯದ ಏಕೈಕ ರಾಜ ಅಂದರೆ ಅವನೊಬ್ಬನೇ ಇರೋದು. ಗಂಗಾ ಸ್ನಾನ ಮಾಡಿಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿಂದ ಸೀದಾ ಮೇಲ್ಗಡೆ ಹೋದರೆ ಒಂದು ದೊಡ್ಡ ಬಂಡೆ ಸಿಗುತ್ತೆ, ಅಳಸಂಡೆ ಕೆರೆ ಸಿಗುತ್ತೆ. ಅಲ್ಲಿ ಅಳಸಂಡೆ ಕೆರೆ ಏನು ಅಂತಂದರೆ ಅದನ್ನು ಅಕ್ಕ ತಂಗೀರ್ ಕೆರೆ ಅಂತಲೂ ಕೂಡ ಕರೀತಾರೆ.
ಯಾಕೆ ಹಂಗೆ ಕರೀತಾರೆ?
ಇಲ್ಲಿ ಸಿದ್ದೇಶ್ವರ ಸ್ವಾಮಿ ಇದ್ದಾರಲ್ಲ, ಇವರಿಗೆ 7 ಜನ ಅಕ್ಕ ತಂಗಿಯರಿದ್ದಾರೆ. ದೊಡ್ಡಮ್ಮ, ಚಿಕ್ಕಮ್ಮ, ಕಾವಲ್ಲಮ್ಮ, ಪೂಜರಳ್ಳಿಯಮ್ಮ, ಮೂಗ್ನಳ್ಳಿಯಮ್ಮ, ಬೇವನಹಳ್ಳಿಯಮ್ಮ ಮತ್ತು ನೇಗ್ಲಾಲ್ದಮ್ಮ ಅಂದ್ಬಿಟ್ಟು 7 ಜನ ಅಕ್ಕ ತಂಗಿಯರಿದ್ದಾರೆ. ಆ 7 ಜನ ಅಕ್ಕ ತಂಗಿಯರು ಅಲ್ಲಿ ಜಾತ್ರೆ ಆಗಬೇಕು ಅಂತಂದರೆ ಫಸ್ಟು ಅಣ್ಣನ ಸನ್ನಿಧಿ ಅಂದರೆ ಅಳಸಂಡೆ ಕೆರೆಗೆ ಬಂದು ಅಲ್ಲಿ ಜಲ್ದಿ ಮಾಡಿಕೊಂಡು ಅದಾದ ನಂತರ ಊರುಗಳಿಗೆ ಹೋಗ್ಬಿಟ್ಟು ಅವ್ರ ಜಾತ್ರೆ ನಡೆಯೋದು. ಅಚ್ಚಿನಕಲ್ ಕೆರೆ ಅಂತಲೂ ಕರೀತಾರೆ. ಅಂದರೆ ಆ 7 ಜನ ಅಕ್ಕ ತಂಗಿಯರು ಆ ಅಳಸಂಡೆ ಕೆರೆ ಒಂದು ಬಂಡೆ ಇದೆ, ಆ ಬಂಡೆ ಮೇಲೆ ಕೂತ್ಕೊಂಡು ಅಚ್ಚಿನ ಕಲ್ಲು ಆಡ್ತಾ ಇರಂತೆ. ಮತ್ತು ಇನ್ನೂ ಹೆಚ್ಚಿನದಾಗಿ ಅಲ್ಲಿ ಅಳಸಂಡೆ ಕಾಯಿ ಬೆಳೆದು ನಿಂತಿದ್ದರಿಂದ ಅಳಸಂಡೆ ಕೆರೆ ಅಂತಲೂ ಕರೀತಾರೆ ಅದಕ್ಕೆ.